ಎಸ್, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಅಸಹಜ ಸಾವುಗಳ ಬಗ್ಗೆ ಮತ್ತೆ ಮತ್ತೆ ತನಿಖೆಗೆ ಇಳಿತಾನೆ ಇದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್.
ಎಸ್, ದೊಡ್ಡ ಸವಾಲಾಗ್ಬಿಟ್ಟಿದೆ.
ಧರ್ಮಸ್ಥಳದಲ್ಲಿ ದಾಖಲೆ ಇಲ್ಲದೆ ಏನು ಶವವನ್ನ ಹೂತಿದ್ದಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಅಸಹಜ ಸಾವುಗಳ ಬಗ್ಗೆ ಮತ್ತೆ ತನಿಖೆಗೆ ಇಳಿದಿದೆ ಎಸ್ಐಟಿ. ಧರ್ಮಸ್ಥಳದಲ್ಲಿ ದಾಖಲೆ ಇಲ್ಲದೆ ಶವಗಳನ್ನ ಹೂತಿದ್ರ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಮೂವತ್ತೆಂಟು ಶವವನ್ನ ಹೂತಿದ್ದಾರಾ? ಹೂತಿದ್ರೆ ದಾಖಲೆ ಮಿಸ್ ಆಗಿದ್ದು ಹೇಗಪ್ಪ ಹಾಗಾದ್ರೆ? ಮೂವತ್ತೆಂಟು ಶವ ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತೆಂಟು ಶವಗಳನ್ನ ಹೂತಿದ್ದರ, ದಾಖಲೆ ಮಿಸ್ ಆಗಿದ್ದು ಹೇಗೆ? ಅಷ್ಟೊಂದು ನೆಗ್ಲಿಜೆನ್ಸಿ ಯಾಕೆ? ಪೊಲೀಸರ ಬಳಿ ಇಲ್ಲ, ಪಂಚಾಯಿತಿಯವರ ಬಳಿಯೂ ಕೂಡ ಇಲ್ವಂತೆ. ಆ ದಾಖಲೆಗಳು ಇಲ್ಲದೆ ತನಿಖೆ ಮುಕ್ತಾಯ ಆಗಲ್ವಾ? ಧರ್ಮಸ್ಥಳದಲ್ಲಿ ದಾಖಲೆ ಇಲ್ಲದೆ ಮೂವತ್ತೆಂಟು ಶವಗಳನ್ನ ಹೂಳಲಾಗಿದ್ಯಾ? ಮೂವತ್ತೆಂಟು ಪ್ರಕರಣಗಳ ಯುಡಿಆರ್ ನಾಪತ್ತೆ ಆಗಿದ್ದು ಹೇಗೆ ಹಾಗಾದ್ರೆ? ನಾಪತ್ತೆ ಆಗಿರುವಂತಹ ದಾಖಲೆಗಳು ಸಿಕ್ಕರೆ ಪ್ರಕರಣ ಕ್ಲೋಸ್ ಆಗುತ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.
ಎಲ್ಲಿ ಹೋಗಿದೆ ಮೂವತ್ ಎಸ್ ಮೂವತ್ತೆಂಟು ದಾಖಲೆಗಳಂತಂದ್ರೆ ಆಬ್ವಿಯಸ್ಲಿ ಸಂಶಯ ಮೂಡೇ ಮೂಡುತ್ತೆ, ಎಲ್ಲಿ ಹೋಯ್ತು?
ಒಂದ ಎರಡ? ಹೌದು
ಈಗ ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ಕೇಳಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೂಡ ವಿಚಾರಣೆ ಮಾಡ್ಬೇಕಾಗತ್ತೆ, ಎಲ್ಲಿ ಹೋಯ್ತು?
ಅಲ್ಲ, ಧರ್ಮಸ್ಥಳದಲ್ಲಿ ಹೌದು
ಯಾಕಂತಂದ್ರೆ ಒಂದೆರಡು ಮಿಸ್ ಆದ್ರೆ ನಾವೇನೋ ಅನ್ಕೊಳ್ಬೋದು, ಅದು ಮೂವತ್ತೆಂಟು ದಾಖಲೆಗಳು ಮಿಸ್ ಆಗಿದಾವಂತಂದ್ರೆ ಅಥವಾ ಅವರೇ ಏನಾದ್ರೂ ಯು ಡಿ ಆರ್ ಪ್ರಕರಣಗಳನ್ನ ದಾಖಲೆಗಳನ್ನ ಏನೋ ಮಾಡ್ಕೊಳ್ಳಿಲ್ವಾ ಅನ್ನುವಂತಹ ಸಂಶಯ ಕೂಡ ಇಲ್ಲಿ ಮೂಡ್ತಾ ಇರುವಂತದ್ದು.
ವಾಂಟೆಡ್ ಅಲ್ಲಿ ಮಾಡ್ಕೊಳ್. ಎಸ್ ನೋಡಿ, ಧರ್ಮಸ್ಥಳ ಪ್ರಕರಣ ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಮಾಡ್ತಾ ಇರೋದ್ರ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಬಹಳ ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡ್ತಿದ್ದಾರೆ.
ಎಸ್
ಆದ್ರೆ ತನಿಖೆಯನ್ನ ಮಾಡ್ತಿದ್ದಾರೆ, ಆದ್ರೆ ಓದಲ್ಲಿ ಬಂದಲ್ಲಿ ಗುಂಡಿ ಹಗೆಯುವಂತ ಕೆಲಸ ಆಯ್ತು ಬಿಟ್ರೆ ಮೂವತ್ತೆಂಟು ಶವಗಳ ಯು ಡಿ ಆರ್ ಮಿಸ್ ಆಗಿದೆ ಅಂತ ಹೆಂಗ್ ಮಿಸ್ ಆಯ್ತು ಹಾಗಾದ್ರೆ?
ಹ್ಮ್ ಎಸ್
ಅನ್ಯಾಚುರಲ್ ಡೆತ್ ಅಂತ ಏನೋ ಮೆನ್ಷನ್ ಮಾಡ್ಬಿಟ್ಟಿರ್ತೀರಾ, ಬಟ್ ಅದ್ರ ಎವಿಡೆನ್ಸ್ಗಳು ಪ್ರೂಫ್ಗಳು ಇಲ್ಲ ಅಂತಂದ್ರೆ ಹೆಂಗ್ ಸ್ವಾಮಿ? ಯಾರು ಇದಕ್ಕೆ ಹೊಣೆಗಾರಿಕೆಯನ್ನ ಹೊತ್ಕೊಳ್ತಾರೆ?
ಎಸ್
ಅಲ್ಲಿ ಗ್ರಾಮ ಪಂಚಾಯತಿಯವರು ಕೂಡ ಇದಕ್ಕೆ ಕ್ಯಾರೆ ಅಂತ ಇಲ್ಲ.
ಹ್ಮ್
ಅಲ್ಲಿದ್ದಂತಹ ಮಾಜಿ ಗ್ರಾಮ ಪಂಚಾಯತಿಗಳು ಕೂಡ ಇದಕ್ಕೆ ಯಾವ್ದಕ್ಕಾದ್ರೂ ಉತ್ತರ ಕೊಡ್ತಾರೆ ಅಂತಂದ್ರೆ ಅದು ಕೂಡ ಇಲ್ಲ. ಅವರನ್ನ ಕಳಿಸಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ರು. ತನಿಖೆ ಮಾಡಿದ್ರೆ ವಿನಃ ಅಲ್ಲಿ ಯಾವುದೇ ರೀತಿಯಾದಂತ ಅವರು ಏನ್ ಹೇಳಿಕೆಗಳನ್ನ ಕೊಟ್ರು, ಆ ಹೇಳಿಕೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿ ಪರಿಗಣನೆಗೆ ತಗೊಂಡ್ರು, ಯಾವುದೇ ರೀತಿಯಾದಂತಹ ಮಧ್ಯಂತರ ವರದಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಜನರಲ್ಲಿ ಇದೇ ಪ್ರಶ್ನೆಗಳು, ಇದೇ ಗೊಂದಲಗಳು ಮೂಡ್ತಾನೆ ಇರುತ್ತೆ.
ಇವ್ರೇನೋ ಮಾಡ್ತಿದ್ದಾರೆ ಅಂತ ಹೇಳಿ.
ಅಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಎಸ್, ಆಬ್ವಿಯಸ್ಲಿ ಚಂದ್ರಕಲಾ, ಈಗಾಗಲೇ ನೋಡಿ ಆ ಮೃತದೇಹಗಳ ಸಂಖ್ಯೆ ಒಂದಿದೆ, ಯು ಡಿ ಆರ್ ದಾಖಲೆಗಳ ಸಂಖ್ಯೆನೇ ಒಂದಿದೆ.
ಹ್ಮ್ ಹ್ಮ್
ಈಗ ನಿಜಕ್ಕೂ ಅದು ಮಿಸ್ ಮ್ಯಾಚ್ ಆಗ್ಬಿಟ್ಟಿದೆ.
ಎಸ್
ಹೇಳ್ಬೇಕಾದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿರುವಂಥದ್ದು. ಈಗ ಮುಂದೆ ಯಾವ ರೀತಿ ತನಿಖೆ ನಡೆಸ್ತಾರೆ?
ಹ್ಮ್ ಹ್ಮ್
ಸೊ ಅಂದ್ರೆ ಈಗ ಮಾಜಿ ಡಿ ಸಿ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಕರೆಸ್ಬಿಟ್ಟು ಎಲ್ಲೋಯ್ತು, ಯಾಕೆ ನೀವು ದಾಖಲಿಸ್ಕೊಳ್ಳಿಲ್ಲ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಅವ್ರು ಮುಂದೆ ಇಡಬಹುದು ಮುಂದಿನ ದಿನಮಾನಗಳಲ್ಲಿ.
ಹ್ಮ್ ಹೌದು ಹೌದು. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮೃತದೇಹಗಳನ್ನ ವಿಲೇವಾರಿ ಮಾಡಿದ್ದು ಅಸಹಜ ಸಾವುಗಳಲ್ಲಿ ಗುರುತು ಪತ್ತೆಯಾಗದ ಕಾರಣ ಮೂವತ್ತೆಂಟು ಪ್ರಕರಣಗಳ ಸಂಬಂಧ ಬೆಳ್ತಂಗಡಿ ಅಥವಾ ಧರ್ಮಸ್ಥಳ ಠಾಣೆಗಳಲ್ಲಿ ಯುಡಿಆರ್ ದಾಖಲಿಸಿರುವ ವಿವರಗಳು ವಿಶೇಷ ತನಿಖಾ ತಂಡಕ್ಕೆ ಲಭ್ಯ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಮ್ ಎಸ್ ಹ್ಮ್ ಅವ್ರು ಹುಡುಕಾಡ್ತಿದ್ದಾರೆ, ಆದ್ರೆ ಇನ್ನುವರೆಗೂ ಕೂಡ ಸಿಕ್ಕಿಲ್ಲ.
ಎಲ್ಲಿ ಹೋದ್ವು, ಏನಾದ್ವು ಅವೆಲ್ಲವೂ ಕೂಡ ಅನ್ನುವಂತಹ ಸಂಶಯ ಕೂಡ ಅವ್ರಿಗೆ ಮೂಡಿದೆ.
ಹೌದು.
ಸೊ ಇಷ್ಟಕ್ಕೆ ಇಲ್ಲಿ ಸ್ಟಾಪ್ ಆಗಲ್ಲ ಎಸ್ ಐ ಟಿ ಅಧಿಕಾರಿಗಳು, ಮತ್ತೆ ತನಿಖೆನ ಮುಂದುವರಿಸ್ತಾರೆ.
ಹ್ಮ್ ಹೌದು, ಅದೇ ರೀತಿ ನೋಡಿ, ಧರ್ಮಸ್ಥಳ ಬೆಳವಣಿಗೆಯ ಪ್ರಕರಣದ ತನಿಖೆಯ ವೇಳೆ ಎಸ್ ಐ ಟಿ ಅವರು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಅಂದ್ರೆ ಮೂರು ದಶಕಗಳಲ್ಲಿ ಮೂವತ್ತು ವರ್ಷಗಳಲ್ಲಿ ಆ ವಿಲೇವಾರಿ ಮಾಡಿದಂತಹ ಶವಗಳ ವಿವರವನ್ನು ಕೂಡ ಕಲೆ ಹಾಕ್ತಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು
ಮೂವತ್ತು ವರ್ಷದಲ್ಲಿ ಎಷ್ಟು ಜನ ಸತ್ತಿದ್ದಾರೋ, ಕೊಲೆ ಆಗಿದೆಯೋ, ಅತ್ಯಾಚಾರ ಆಗಿದೆಯೋ, ಅದೆಲ್ಲವನ್ನು ಕೂಡ ಈಗ ತಗೋಬೇಕಾಗುತ್ತೆ.
ಅತ್ಯಾಚಾರ ಆಗಿದೆಯೋ ಅಸ ಎಸ್
ಎಲ್ಲ ಡೀಟೇಲ್ಸ್ ಸಿಗೋದು ಬಹಳ ಕಷ್ಟ ಅಂತಾನೆ ಹೇಳ್ಬೋದು. ಇದೇ ಅವಧಿಯಲ್ಲಿ ಬೆಳ್ತಂಗಡಿ ಧರ್ಮಸ್ಥಳ ಮೊದಲು ಈ ಠಾಣೆ ಸುಪರ್ದಿಯಲ್ಲಿ ಇತ್ತಂತೆ.
ಎಸ್ ಆಬ್ವಿಯಸ್ಲಿ ಹಾ
ಸೊ ಈ ಸುಪರ್ದಿಯಲ್ಲಿ ಇತ್ತಿದ್ರಿಂದ ಆ ಧರ್ಮಸ್ಥಳ ಠಾಣೆಗಳಲ್ಲಿ ದಾಖಲಾಗಿದ್ದಂತಹ ಯು ಡಿ ಆರ್ ಪ್ರಕರಣಗಳ ವಿವರವನ್ನ ಕಲೆ ಹಾಕ್ತಿದ್ದಾರೆ. ಬಟ್ ಕಲೆ ಹಾಕ್ತಿದ್ದಾರೆ ಹಾಕ್ತಿದ್ದಾರೆ ವಿನಃ ಯಾವುದೇ ರೀತಿಯಾದಂತಹ ಪ್ರೂಫ್ಗಳು ಸಿಗ್ತಾ ಇಲ್ಲ.
ಎರಡನ್ನೂ ಕಲೆ ಹಾಕಿದಾಗ ತಾಳೆ ಆಗ್ತಾ ಇಲ್ಲ ಅನ್ನುವಂತಹ ಮಿಸ್ ಮ್ಯಾಚ್ ಆಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಹ್ಮ್ ಹೌದು.
ಸೊ ಈಗ ಮೃತದೇಹ ಪತ್ತೆಯಾದಾಗ ಒಂದು ವೇಳೆ ಏನಾದ್ರೂ ಗುರುತು ಪತ್ತೆಯಾಗದಿದ್ರೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಮೂಲಕ ವಿಲೇವಾರಿ ಮಾಡಲಾಗತ್ತೆ.
ಹ್ಮ್ ಮಾಡಲಾಗುತ್ತೆ. ಹ್ಮ್
ಆದ್ರೆ ಆ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲೂ ಕೂಡ ಯು ಡಿ ಆರ್ ದಾಖಲೆ ಆಗಲೇಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಸೊ ಪೊಲೀಸರು ಲಿಖಿತ ಮಾಹಿತಿಗಳನ್ನ ಕೊಟ್ಟು ಬಳಿಕವೇ ಸೊ ಗ್ರಾಮ ಪಂಚಾಯಿತಿ ಅವರನ್ನ ಅಂತಹ ಮೃತದೇಹಗಳನ್ನ ವಿಲೆ ಮಾಡಬೇಕು.
ಹ್ಮ್
ಸೊ ಇದೆಲ್ಲವನ್ನ ಕೂಡ ಈ ಪ್ರೊಸೀಜರ್ ನಡೆಯುತ್ತೆ ಒಂದು ಆ ಪ್ರಕರಣದಲ್ಲಿ ಅಂತ ಹೇಳಲಾಗ್ತಾ ಇದೆ.
ಹೌದು, ಅವಧಿಯಲ್ಲಿ ನಡೆಯುತ್ತೆ.
ಎಸ್
ಪೊಲೀಸ್ ಠಾಣೆಯಲ್ಲೂ ಕೂಡ ಯು ಡಿ ಆರ್ ದಾಖಲೆ ಮಾಡ್ಕೊಳ್ತಾರೆ. ಯಾವ್ದಾದ್ರೂ ಒಂದ್ ಕಡೆ ಮೃತದೇಹವನ್ನ ಗ್ರಾಮ ಪಂಚಾಯತಿಯವರು ವಿಲೇವಾರಿ ಮಾಡಿದ್ರೆ ಅದು ಗಂಭೀರ ಲೋಪ ಅಂತಾನೆ ಇಲ್ಲಿ ಪರಿಗಣನೆಗೆ ತಗೋ ತಗೋತಾರೆ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್
ಇನ್ನು ಯು ಡಿ ಆರ್ ಪ್ರಕರಣದಲ್ಲಿ ಮೃತದೇಹಗಳ ಮರಣೋತ್ತರ ಪರೀಕ್ಷೆಗಳಿಗೂ ಕೂಡ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಪೊಲೀಸ್ ಠಾಣೆಗಳಲ್ಲೂ ಕೂಡ ರಕ್ಷಿಸಿಡಬೇಕು ಅಂತ ಎಸ್ I T ಅಧಿಕಾರಿಗಳು ಕೂಡ ಹೇಳ್ತಿದ್ದಾರೆ.
ಹೌದು, ಆಬ್ವಿಯಸ್ಲಿ ರಕ್ಷಣೆ ಮಾಡಿರ್ಬೇಕು, ಅವನ್ನೆಲ್ಲವನ್ನು ಇಟ್ಕೊಂಡಿರ್ಬೇಕು.
ಹೌದು
ಅದು ಎಷ್ಟೇ ವರ್ಷ ಆಗಿರ್ಲಿ, ಅವ್ರು ಏನೇ ಆಗಿರ್ಲಿ, ಕೊಲೆ ಆಗಿರ್ಲಿ, ಅತ್ಯಾಚಾರ ಆಗಿರ್ಲಿ, ಸೊ ಆಬ್ವಿಯಸ್ಲಿ ಆ ಯು ಡಿ ಆರ್ ಪ್ರಕರಣಗಳು ದಾಖಲೆಗಳು ಇರಬೇಕು ಅವ್ರ ಸ್ಟೇಷನ್ ಅಲ್ಲಿ.
ಹ್ಮ್ ಹೌದು ಹೌದು
ಇಲ್ಲ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೂ ನಿಜಕ್ಕೂ ಇದು ದೊಡ್ಡ ಸವಾಲು. ಅದನ್ನ ಯಾವ ರೀತಿ ತನಿಖೆ ನಡೆಸ್ತಾರೆ? ಆ ಸೊ ಈಗ ಗುರುತು ಪತ್ತೆ ಹಚ್ಚೋದೇ ನಿಜಕ್ಕೆ ದೊಡ್ಡ ಆ ಟಾಸ್ಕ್ ಅಂತ ಹೇಳ್ಬೋದು ಚಂದ್ರಕಲಾ ಇದು.
ಸವಾಲಾಗಿದೆ. ಈಗ ಪೊಲೀಸರು ಕೆಲ ದಾಖಲೆಗಳನ್ನ ಹಸ್ತಾಂತರಿಸುವಾಗ್ಲೂ ಹಸ್ತಾಂತರ ಮಾಡುವಾಗ್ಲೂ ಕೂಡ ಏನೋ ಲೋಪ ಆಗಿರುವಂತಹ ಸಾಧ್ಯತೆ ಇರುತ್ತೆ, ಅಥವಾ ತಪ್ಪು ತಪ್ಪಿ ಅಪ್ಪಿ ತಪ್ಪಿ ಏನ ಬೇರೆ ಕಡೆ ಏನಾದ್ರೂ ತೆಗೆದಿಟ್ಟಿರ್ಬೋದು, ಅದು ಕೂಡ ಗೊತ್ತಿಲ್ಲ.
ಎಸ್ ಹೌದು ಹೌದು ಹ್ಮ್ ಹ್ಮ್
ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಬೇಕಾಗಿದೆ. ಯು ಡಿ ಆರ್ ದಾಖಲೆಗಳು ಸಿಕ್ಕಿಲ್ಲ ಅನ್ನೋ ಮಾತ್ರಕ್ಕೆ ಮೂವತ್ತೆಂಟು ಮೃತದೇಹಗಳನ್ನ ಅಕ್ರಮವಾಗಿ ವಿಲೆ ಮಾಡಲಾಗಿದೆ ಅಂತಂದ್ರೆ ಹೆಂಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಹೌದು, ಅಕ್ರಮವಾಗಿ ವಿಲೆ ಮಾಡಲಾಗಿದೆಯಾ? ಹ್ಮ್ ಹ್ಮ್
ಸೊ ಈ ಹಂತದಲ್ಲಿ ಹೇಳಲಾಗದು ಅಂತನೂ ಕೂಡ ಆ ಹೇಳ್ತಾ ಇದ್ದಾರೆ. ಅಸಹಜವಾಗಿ ಸತ್ತವರ ಗುರುತು ಪತ್ತೆಯಾಗದ ಅನೇಕ ಅನೇಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮೃತದೇಹಗಳನ್ನ ಎಲ್ಲಿ ಹೂಳಲಾಗಿದೆ ಅನ್ನುವಂಥ ವಿವರಗಳು.
ಹ್ಮ್ ಯಾರಿದ್ರು ಆ ಸಂದರ್ಭದಲ್ಲಿ, ಎಲ್ಲಿ ಹೂಳಲಾಗಿದೆ, ಎಷ್ಟು ಮೃತದೇಹಗಳನ್ನ ಹೂಳಲಾಗಿತ್ತು, ಅದು ಯಾವ ಜಾಗದಲ್ಲಿ ತೋರಿಸಿ.
ಹೌದು. ಹ್ಮ್
ಸೊ ಗ್ರಾಮ ಪಂಚಾಯತಿ ದಾಖಲೆಗಳಲ್ಲಿ ಇನ್ನೂವರೆಗೂ ಕೂಡ ಯಾವುದೇ ರೀತಿಯಾದಂತಹ ಈ ದಾಖಲೆಗಳು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಸದ್ಯಕ್ಕಷ್ಟೇ ಲಭ್ಯವಾಗ್ತಾ ಇದೆ.
ಹೌದು,
ಸೊ ಈಗಾಗಲೇ ಎಸ್ ಐ ಟಿ ಮೂಲಗಳಿಂದ ತಿಳಿದು ಬಂದಿರುವಂತದ್ದು.
ನೋಡೋಣ.
ಸೊ ಈ ಒಂದು ಪ್ರಕರಣವನ್ನು ಯಾವ ರೀತಿ ಭೇದಿಸ್ತಾರೆ ಈಗ ಎಸ್ ಐ ಟಿ ಅಧಿಕಾರಿಗಳು?
ಹ್ಮ್ ಸವಾಲಿನ ಪ್ರಶ್ನೆನೇ ಎಸ್ I T ಅಧಿಕಾರಿಗಳಿಗೆ.
S
ಎಸ್ ನೋಡಿ, Dharmasthala case ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿರುವಂತದ್ದು. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆಗೆ ಮಹಿಳಾ ಆಯೋಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದೆಯಪ್ಪ. ಬಾರಿ ಬೇಜಾರಾಗ್ಬಿಟ್ಟಿದ್ದಾರೆ, ಏನ್ ಮಾಡೋದು, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಾ ಇಲ್ಲ, ಸತ್ತವರಿಗೆ ನ್ಯಾಯ ಸಿಗ್ತಾ ಇಲ್ಲ, ಹೆಣ್ಣು ಮಕ್ಕಳ ಆರೋಪ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಆ ಅವರ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದಕ್ಕೆ ಒಂದಷ್ಟು ಪ್ರೂಫ್ಗಳು ಸಿಗ್ತಾ ಇದೆ. ಬಟ್ ಯಾಕೆ ತನಿಖೆ ಸರಿಯಾಗಿ ನಡೀತಾ ಇಲ್ಲ? ತನಿಖೆ ನಡೆದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ದಾಖಲೆಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಈ ಪ್ರಕರಣವನ್ನ ಭೇದಿಸೋದ್ರಲ್ಲಿ ಎಲ್ಲ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಫೇಲ್ ಆದ್ರು ಅಂತ ಮಹಿಳಾ ಆಯೋಗದವರು ಕೂಡ ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಪ್ರಕರಣದ ಬಗ್ಗೆ ಸೀಮಿತವಾಗಿ ತನಿಖೆ ನಡೆದಿದೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಮಹಿಳೆಯರ ಅಸಹಜ ಸಾವು, ಅತ್ಯಾಚಾರ ಪ್ರಕರಣಗಳ ಸಮಗ್ರ ತನಿಖೆ ನಡೆಸಿಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಕಳೆದ ಇಪ್ಪತ್ತು ವರ್ಷಗಳ ಅಸಹಜ ಸಾವಿನ ತನಿಖೆಯನ್ನ ನಡೆಸಿ, ಈಗಾಗಲೇ ತನಿಖೆಯನ್ನ ನಡೆಸಿದ್ರೆ ಸಮಗ್ರ ವರದಿಯನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಎಸ್, ಹೌದು.
ವರದಿ ನೀಡುವಂತೆ ಎಸ್ ಐ ಟಿ ಅಧಿಕಾರಿಗಳಿಗೆ ಮಹಿಳಾ ಆಯೋಗದವರು ಸೂಚನೆಯನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮುಖ್ಯವಾಗಿ ಆ ಏನು
ಇಷ್ಟು ದಿನ ಯಾರ್ಯಾರನ್ನೆಲ್ಲ ಕರೆಸಿ ವಿಚಾರಣೆ ಮಾಡಿದ್ರು, ಯಾರೆಲ್ಲ ಸಿ ಈಗಾಗಲೇ ವಿಚಾರಣೆ ಮಾಡ್ತಿದ್ದಾರೆ ಚಂದ್ರಕಲಾ. ಸೊ ಆರೋಪಿಗಳು ಯಾರು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ.
ಹ್ಮ್ ಗೊತ್ತಾಗ್ತಾ ಇಲ್ಲ.
ಯಾಕಂತಂದ್ರೆ ಒಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾನೆ ಬರ್ತಿದ್ದಾರೆ. ಎಷ್ಟು ಜನನ ವಿಚಾರಣೆ ಮಾಡಿದ್ರು ಒಂದು ಪ್ರಕರಣದಲ್ಲಿ ಆ ಒಬ್ರೇ ಒಬ್ರನ್ನ ಕೂಡ ಈಗ ಈ ಆರೋಪಿಗಳು ಅಂತ ಹೇಳಿ ಕಂಡುಹಿಡಿಯಕ್ ಆಗ್ತಾ ಇಲ್ಲ ಎಸ್ ಐ ಟಿ ಅಧಿಕಾರಿಗಳಿಗೆ.
ಹ್ಮ್ ಹೌದು ಹೌದು. ಸೊ ಹಾಗಾಗಿನೇ ಈಗ ಇಲ್ಲಿ ಮಧ್ಯ ಮಧ್ಯದಲ್ಲಿ ಮಹಿಳಾ ಆಯೋಗದ ಆ ಅವರು ಕೂಡ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ವಿಜಯ್ ಏನು ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಇದ್ರ ಬಗ್ಗೆ ರಿಪೋರ್ಟ್ ಅನ್ನ ಕೇಳ್ತಾ ಇದ್ದಾರೆ.
ಸೊ ಹೌದು.
ಏನ್ ಸರ್ ಈ ತರ ಆಗ್ತಾ ಇದೆ, ಅಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ ಅನ್ನುವಂತಹ ಎವಿಡೆನ್ಸ್ಗಳು ಕೂಡ ಸಿಗ್ತಾ ಇದೆ.
ಹ್ಮ್
ಹೆಣ್ಣು ಮಕ್ಕಳ ಮೇಲೆ ಅಂದ್ರೆ ಅವ್ರ ಮೈ ಮೇಲೆ ಬಟ್ಟೆ ಇಲ್ಲದೆ ಅವರ ಶವಗಳನ್ನ ಹೂತಾಕಿದ್ದಾರೆ. ಅಷ್ಟೇ ಅಲ್ಲದೆ ನದಿಗಳಲ್ಲಿ ತೇಲ್ಕೊಂಡು ಬಂದಿರುವಂತಹ ಶವಗಳನ್ನು ಕೂಡ ನಾವು ನೋಡಿದ್ದೀವಿ ಅಂತ ಈಗಾಗಲೇ ಮೂಲಗಳಿಂದ ಮಾಹಿತಿ ನಮಗೂ ಕೂಡ ಸಿಕ್ಕಿದೆ.
ಹೌದು ಹೌದು.
ನಾವು ಒಂದಷ್ಟು ಎವಿಡೆನ್ಸ್ ಗಳನ್ನ ಗಮನಿಸಿದ್ದೀವಿ. ಬಟ್ ಯಾಕೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗ್ತಾ ಇಲ್ಲ, ಇದು ನಮ್ಗೆ ಬಹಳ ಬೇಸರವನ್ನ ಉಂಟು ಮಾಡ್ತಾ ಇದೆ ಅಂತ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ತಿಳಿಸಿರುವಂತದ್ದು. ಏನೇ ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಏನಾಗಿದೆ ಏನಾಗ್ತಿಲ್ಲ ಅನ್ನೋದು ಎಸ್ I T ಅಧಿಕಾರಿಗಳಿಗೂ
ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ ಒಂದು ಪ್ರಕರಣ, ಎಲ್ಲಿ ಹೋಗಿ ನಿಲ್ಲುತ್ತೋ, ಏನಾಗುತ್ತೋ ಮುಂದೆ ನೋಡಿದ್ರೆ ಈಗಾಗಲೇ ಮೂವತ್ತೆಂಟು ದಾಖಲೆಗಳು ನಾಪತ್ತೆಯಾಗಿದ್ದಾವೆ.
ಹ್ಮ್
ಸೊ ಎಸ್ ಐ ಟಿ ಅಧಿಕಾರಿಗಳು ಅದನ್ನು ಯಾವ ರೀತಿ ತನಿಖೆಯನ್ನು ಮುಂದುವರಿಸ್ತಾರೆ, ಒಂದು ಕಡೆ ಆ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಕಾದ್ ನೋಡ್ಬೇಕಾಗಿದೆ.
ಶವಗಳ ಹಾ ಹ್ಮ್ ಎಸ್, ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸುವಂತಹ ಪ್ರಯತ್ನವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ರಿಲೀಸ್ ಮಾಡುವಂತಹ ಸಾಧ್ಯತೆಯು ಕೂಡ ಹೆಚ್ಚಿರುವಂತದ್ದು.
ಹ್ಮ್ ಎಸ್.
ನೋಡೋಣ ಏನಾಗುತ್ತೆ ಏನು ಧರ್ಮಸ್ಥಳ ಪ್ರಕರಣ ಅಂತ.